ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಿಫ್ಟಿ ಏಯ್ಟ್. ತಪ್ಪದೇ ಕಥೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚ್ಕೊಳ್ಳಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಕಾಫಿ ತರಲು ಅತ್ತ ಹೋದಳು ಭೂರಮಿ. ಕಾಫಿ ಕೊಟ್ಟು ಬಾ, ಸ್ವಲ್ಪ ಮಾತನಾಡಬೇಕು, ನಿಧಾನವಾಗಿ ಅವರಿಗೆ ಕೇಳದಂತೆ ಹೇಳಿ ಹೋದ್ರು ಭೂರಮಿ ತಾಯಿ. ಮೇಡಮ್, ಕಾಫಿ ತಗೋತಾ ಇರಿ, ಬರ್ತೀನಿ, ಆತ್ಮೀಯವಾಗಿ ಹೇಳಿ ಹೊರಹೋದಳು. ಮನದಲ್ಲಿ ಇಲ್ಲದ ತಳಮಳ ಅವಳಿಗೆ. ಹೋ, ಡೈರಿ ಬೇರೆ ಇದೆ, ನಮಗ್ಯಾಕೆ ಡೈರಿ ಸಹವಾಸ ಎಂದು ಮತ್ತೆ ಅದರ ಸ್ಥಾನದಲ್ಲಿ ಇಡಲು ಹೋದವನ ಕೈ ಜಾರಿ ಕೆಳಬಿತ್ತು. ಅವ ಡೈರಿ ತೆಗೆಯುವ ಮೊದಲೇ ಕಾಫಿ ಅವನ ಮುಂದೆ ಹಿಡಿದಳು ಕಡಲು. ತೇಜ, ನನಗೆ ಈ ಭೂರಮಿ ಮೇಲೆ ಅನುಮಾನ, ಬಾಗಿಲ ಕಡೆ ನೋಡುತ್ತಲೇ ಹೇಳಿದ್ಲು ಕಡಲು. ನಿಂಗೆಂತ ಅನುಮಾನ ತಾಯಿ ಆ ಪಾಪಚ್ಚಿ ಭೂಮಿ ಮೇಲೆ, ಗುಟುಕರಿಸುತ್ತಾ ನುಡಿದ. ಹೋ, ನೀನೇನು ಭೂಮಿ ಅಂತಿದ್ಯಾ? ಅವಳ ಹೆಸರು ಭೂರಮಿ, ಅವನನ್ನು ಅನುಮಾನಿಸುತ್ತಲೇ ಹೇಳಿದ್ಲು. ನೀನ್ ನನ್ನನ್ನು ಯಾಕೆ ಕೊಲೆಗಾರನ ರೀತಿ ನೋಡ್ತಿದ್ಯಾ? ಕೊಂಚ ಅಸಮಾಧಾನ ಅವನ ಮ ಅನುಮಾನದ ನೋಟಕ್ಕೆ, ಅವಳ ಅನುಮಾನದ ನೋಟಕ್ಕೆ. ಆ ಭೂರಮಿ ಸರ್ ಬಂದಿದ್ದು ಆನೆ ಬಲ ಅಂತಂದ್ಲು, ನೀನ್ ನೋಡಿದ್ರೆ ಭೂಮಿ ಅಂತಿದ್ಯಾ? ನಂಗೆ ಯಾಕೋ ಇಲ್ಲಿ ಬೇರೆಯದೇ ಗಾಳಿ ಸೋಕ್ತಿದೆ, ನಗು ತಡೆದಳು ಕಡಲು. ಅಯ್ಯೋ ಕಡಲು ಮೇಡಮ್, ನೀವು ತಹಶೀಲ್ದಾರ್ ನೆನಪಿದೆ ತಾನೇ? ಕಾಲೇಜ್ ಹುಡುಗಿ ಅಂತ ಅವ್ರ ಮುಂದೆ ಮಾತ್ರ ಹೇಳಿ ಅಂದದ್ದು, ನನ್ನ ಬಳಿ ಅಲ್ಲ. ಮತ್ತೆ ಕಾಫಿ ಹೀರತೊಡಗಿದವ ಕೆಳಗಿದ್ದ ಡೈರಿ ತಗೊಂಡ. ಅದರ ಅಡಿಯಲ್ಲಿ ಬಿದ್ದಿದ್ದವು ರಾಶಿ ರಾಶಿ ಫೋಟೋಗಳು. ಅವುಗಳನ್ನು ರಪಕ್ಕನೆ ಎತ್ತಿದ್ದು ಮಾತ್ರ ಕಡಲು. ಅದಾರೆ ಆದರೆ ಉಲ್ಟಾ ಇದ್ದ ಫೋಟೋ ಕಂಡದ್ದು ತೇಜುಗೆ. ಅವನ ಫೇಸ್ಬುಕ್ನಲ್ಲಿದ್ದ ಎಷ್ಟೋ ಫೋಟೋಗಳು ಅವಳ ಪುಸ್ತಕದೊಳಗೆ ಸೇರಿದ್ವು. ಅವಳ ಬಳಿ ಸ್ಮಾರ್ಟ್ ಮೊಬೈಲ್ ಇಲ್ಲದ ಕಾರಣ ವರ್ಧಿನಿ ಸಹಾಯದಿಂದ ಫೋಟೋ ತೆಗೆದುಕೊಂಡಿದ್ದಳು ಮತ್ತು ಆ ಕಾಪಿಗಳನ್ನು ತನ್ನ ಬಳಿ ಇಟ್ಟುಕೊಂಡಿದ್ಲು. ಅವಳ ಕೈನಿಂದ ಒಂದೊಂದೇ ಫೋಟೋ ಅವ ಕಿತ್ತುಕೊಂಡು ನೋಡತೊಡಗಿದ. ಅವಳಂತೂ ಆಶ್ಚರ್ಯದಿಂದ ಎಲ್ಲ ಫೋಟೋ ನೋಡಿ ಡೈರಿ ಓಪನ್ ಮಾಡಿದ್ರೆ ಪುಸ್ತಕದ ಮೊದಲನೇ ಪುಟದಿಂದಲೇ ತೇಜನ ಜಪ ಮಾಡಿತ್ತು ಹುಡುಗಿ. ನಾನು ಹೇಳಿಲ್ವ ತೇಜು, ಏನೋ ವಾಸನೆ ಅಂತ, ಇದೋ ಸಮಾಚಾರ, ನಾವು ಬಂದಿದ್ದು ಒಳ್ಳೇದೇ ಆಯ್ತು. ಆ ಹುಡುಗಿ ನಿನ್ನನ್ನು ಇಷ್ಟಪಡ್ತಿದೆ ಕಣೋ, ನೀನೇನು ಹೇಳ್ತೀಯಾ? ಕಡಲು ಸಂತೋಷದಲ್ಲಿ ತೇಲಾಡ್ತಿದ್ಲು. ಒಳ್ಳೆಯ ಹುಡುಗಿ ಈ ಸಮಯದಲ್ಲಿ ತೇಜುಗೆ ಜೊತೆಯಾಗಲೆಂದು. ಸಪ್ಪಗಿದ್ದ ತೇಜು, ನಂಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಕಡಲು, ದಯವಿಟ್ಟು ಬಲವಂತ ಮಾಡಬೇಡ. ಬಲವಂತ ಮಾಡಿ ನೀನು ಮದುವೆ ಮಾಡಿಸ್ಬೋದು, ಆದರೆ ಸಂಸಾರ ಮಾಡಿಸಲು ಸಾಧ್ಯವೇ? ನೀರಸ ಮಾತು ಅವನದು. ನೋಡು ತೇಜು, ನಿಂಗೆ ಈ ಹುಡುಗಿ ಇಷ್ಟ ಇಲ್ಲ ಅಂದರೆ ಖಂಡಿತ ನಾನೇನು ಬಲವಂತ ಮಾಡೋಲ್ಲ. ಇನ್ನೂ ಹತ್ತು ವರ್ಷ ಅಲ್ಲ, ನೀನು ಮದುವೆನೇ ಆಗದೆ ಇದ್ದರೂ ನಾವು ಅಷ್ಟೇ ಮದುವೆ ಆಗೋಲ್ಲ, ಪಟ್ಟು ಹಿಡಿದವಳಂತೆ ಹೇಳಿದ್ಲು. ಇವರಿಬ್ಬರ ಮಾತು ಸಾಗುವಾಗಲೇ ಒಳಬರುತ್ತಿದ್ದ ಭೂರಮಿಯನ್ನ ನೋಡಿ ಕೈಲಿದ್ದ ಫೋಟೋ ತುರುಕಿ ಎಲ್ಲಿತ್ತೋ ಅಲ್ಲಿಗೆ ಸೇರಿಸಿದ್ರು. ಡೈರಿ ಒಂದು ಪೇಜ್ ಓದಿಲ್ಲವಾದರೂ ಕಣ್ಣಾಡಿಸಿದ ಕೆಲವು ಕಡೆ ಅವನದ್ದೇ ರಂಗು ರಂಗು ಚಿತ್ತಾರ, ಅದು ಇಬ್ಬರಿಗೂ ಸ್ಪಷ್ಟ.
ಅಪ್ಪ ಕರಿತಾ ಇದ್ದಾರೆ ನಿಮ್ಮನ್ನ. ಅವಳ ಕೋಗಿಲೆಯ ಕಂಠಕ್ಕೆ ಮಾರು ಹೋಗದವರುಂಟೆ? ತಲೆಯಾಡಿಸಿ ಇಬ್ಬರು ಅವಳಿಂದೇ ಬಂದರು. ಕಡಲು ಏನೋ ಹೇಳಲು ಹೋದವಳನ್ನ ತಡೆದಿದ್ದ ತೇಜು ಕಣ್ಣಲ್ಲೇ, ನೀವು ನಮ್ಮ ಭೂರಮಿ ಸಹಪಾಠಿ ಅನ್ನೋದು ಸುಳ್ಳು, ಆದರೂ ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಿ, ಸತ್ಯ ತಿಳಿಸಿ ಭಿನ್ನವಿಸಿಕೊಂಡರು ಭೂರಮಿ ಅಪ್ಪ. ಇಬ್ಬರಿಗೂ ಕ್ಷಣ ದಿಗಿಲು. ಭೂರಮಿಯ ಕಡೆಯೇ ನೋಟ ಬೀರಿದ್ರು. ಅತ್ತ ನೋಡಬೇಡಿ ಮೇಡಮ್, ಅವಳಿಗೆ ಗೊತ್ತಿಲ್ಲ. ನಾನು ನ್ಯೂಸ್ನಲ್ಲಿ ನಿಮ್ಮ ಮುಖ ನೋಡಿದ್ದೆ, ನಿಮ್ಮ ಮುಖ ಚಹರೆ ಅವರನ್ನು ಹೋಲುತ್ತೆ ಅಂತಲೇ ಮತ್ತೆ ಟಿ ವಿ ಆನ್ ಮಾಡಿದಾಗ ತಿಳಿತು ನೀವು ಪಕ್ಕದ ತಾಲೂಕಿನ ಶಾಸಕರ ಹೆಂಡತಿ ಅಂತ. ಅವ ಮುಖದ ನೆರಿಗೆ ಸುಳಿಯದಂತೆ ಹೇಳಿದ್ರೆ ಇವಳ ಮುಖ ಬಿಳುಚಿಕೊಂಡಿತು. ನಿಜ ಹೇಳಿ, ಯಾಕೆ ಬಂದಿದ್ ನೀವು? ನಿಮ್ಮಂಥ ದೊಡ್ಡವರ ಸಹವಾಸ ನಮಗ್ ಬೇಡ, ವಿಷಯ ತಿಳಿಸಿ ಹೊರಟು ಹೋಗಿ ದಯವಿಟ್ಟು, ಕೈ ಮುಗಿದು ಹೇಳಿದ್ರು ಬಡ ಜೀವ ಅದು. ನೋಡಿ, ನಿಮ್ಗೆ ಅಷ್ಟು ಮಾತ್ರ ಗೊತ್ತಿದೆ, ನಾವು ಧರ್ಮರಾಜ್ ತಾತನ ಮೊಮ್ಮಕ್ಕಳು. ಕನಕ ಇಲ್ಲಿಗೆ ನಮ್ಮನ್ನ ಕಳಿಸಿದ್ದು. ಓದುವ ಹುಡುಗಿಗೆ ಮದುವೆ ಯಾಕೆ ಮಾಡ್ತಿದ್ದೀರಾ? ಈ ಬಾರಿ ನೇರವಾಗಿ ವಿಷಯಕ್ಕೆ ಬಂದಳು ಕಡಲು. ಹೋ ನಿಜಾನಾ? ನೀವು ಯಾರ ಮೊಮ್ಮಕ್ಕಳು? ನೀವು ಯಾರ ಮಕ್ಕಳು? ಮತ್ತೆ ಅವ್ರಿಗೆಲ್ಲ ಕಾಲವಾಗಿ ತುಂಬ ದಿನವಾಯ್ತಲ್ಲ. ಆಶ್ಚರ್ಯದ ನೋಟ ಬೀರಿದವರಿಗೆ ಚುಟುಕಾಗಿ ಇಬ್ಬರು ಉತ್ತರ ನೀಡಿದ್ರು. ಹೋ, ಮತ್ತೆ ನಿಮ್ಮನ್ನ ಕನಕಣ್ಣ ಕಳಿಸಿದ್ದ? ಇನ್ನೇನು ಮಾಡೋದಮ್ಮ, ಒಳ್ಳೆ ಸಂಬಂಧ ಸಿಕ್ತು ಅದಕ್ಕೆ ಎಂದು ರಾಗ ಎಳೆದರು ಆತ. ಒಳ್ಳೆ ಸಂಬಂಧ ಅಂತ ಓದೋ ಮಗಳಿಗೆ ಮದುವೆ ಮಾಡ್ತೀರಲ್ಲ, ಹಾಗಾದ್ರೆ ನಮ್ಮ ತೇಜ ಒಳ್ಳೆ ಹುಡುಗ, ಇನ್ಸ್ಪೆಕ್ಟರ್ ಬೇರೆ, ಕೊಡಿ ಅವನಿಗೆ ಹುಡುಗ ಕೊಡಿ ಅವನಿಗೆ ಹುಡುಗ, ಒಳ್ಳೆ ಸಂಬಂಧ ಬೇರೆ. ಮಾತಿನ ಸಾಲಿದ್ದರೂ ಒಳಗಿನ ತನ್ನ ಇಂಗಿತ ಹೊರದಬ್ಬಿದ್ಲು. ತೇಜನು ಸೇರಿಸಿ ಎಲ್ಲ ಗರಬಡಿದಂತೆ ನಿಂತ್ಬಿಟ್ರು. ಅರೆ, ನೀವೇನು ಹೇಳ್ತೀರಮ್ಮ, ನಿಮ್ಮಂಥ ದೊಡ್ಡವರ ಸಂಬಂಧವೇ? ಭಯದಲ್ಲಿತ್ತು ಅವರ ಧ್ವನಿ. ನೋಡಿ, ದೊಡ್ಡವರನ್ನೋದಲ್ಲ, ಒಳ್ಳೆ ಮನ್ಸಿರ್ಬೇಕಷ್ಟೆ, ಅದು ನಿಮ್ಮ ಮಗಳಲ್ಲಿದೆ ಎಂದು ಇನ್ನೇನೋ ಹೇಳುವವಳ ಕೈ ಹಿಡಿದು ಹೊರ ನಡೆದಿದ್ದ ತೇಜು. ಯಾಕೆ ತೇಜು? ಕೈ ಬಿಡಿಸಿಕೊಳ್ಳುತ್ತಾ ನುಡಿದ್ಲು. ಅವನಿಡಿದ ರಭಸಕ್ಕೆ ಕೆಂಪಾದ ಕೈ ಊಬಿಕೊಳ್ತಿದ್ಲು. ನಿಂಗೇನು ತಲೆ ಕೆಟ್ಟಿದ್ಯಾ? ನಾನು ಮದುವೆ ಆಗೋಲ್ಲ ಅಂತ ಹೇಳಿಲ್ವಾ? ಮತ್ತ್ಯಾಕೆ ಅದೇ ಮಾತು? ಅಲ್ಲದೆ ಆ ಹುಡುಗಿ ಇನ್ನೂ ಓದ್ತಿರೋ ಹುಡುಗಿ, ನಂಗಿಂತ ಬಹಳ ಚಿಕ್ಕವಳು, ಉದ್ವೇಗಗೊಂಡು ಹೇಳಿದ. ನೀನು ಹೆಚ್ಚು ಒತ್ತಡ ತಗೋಬೇಡ ತೇಜು, ಇಲ್ಲಿ ಕೇಳು, ಪ್ರೀತಿಗೆ ವಯಸ್ಸಿನ ಅಂತರ ಯಾಕೆ? ನಿಂಗೆ ನಿಜವಾಗ್ಲೂ ಪ್ರೀತಿ ಇರೋದು ಅವಳ ಮೇಲೆ ತೇಜು, ಆದರೆ ನೀನು ಅದಕ್ಕೆ ಪರದೆ ಹಾಕಿದ್ದೆ ಅಷ್ಟೇ. ಅವನ ಭುಜದ ಮೇಲೆ ಕೈಯಿರಿಸಿ ಹೇಳಿದ್ಲು. ದಯವಿಟ್ಟು ಕಡಲು, ಹೋಗೋಣ ಬಾ ಇಲ್ಲಿಂದ, ನೀನು ಬಾಯಿಗೆ ಬಂದಂತೆ ಮಾತಾಡಬೇಡ. ಗಾಡಿಯಲ್ಲಿ ಕೂರು ಅವನನ್ನು ತಡೆದವಳು, ನೀನೇ ಹೇಳ್ತಿದ್ದೆ ಅಲ್ವಾ ನಾವು ಪ್ರೀತಿಸೋರ್ಗಿಂತ ನಮ್ಮನ್ನು ಪ್ರೀತಿ ಮಾಡೋರ್ನ ನೋವು ಮಾಡಬಾರ್ದು ಅಂತ, ಮತ್ತಿವಾಗ ನೀನು ಇಶಿಕಾ ಜಾಗದಲ್ಲಿ ಭೂಮಿ ಇದ್ದಿದ್ರೆ ಏನು ಮಾಡ್ತಿದ್ದೆ ರವಿತೇಜ? ಕೈ ಕಟ್ಟಿ ಪ್ರಶ್ನೆ ಮಾಡುತ್ತಾ ನಿಂತವಳ ಎಡೆಗೆ ದಯನೀಯ ನೋಟ ಬೀರಿದ ರವಿತೇಜ. ಕಣ್ಣಲ್ಲೇ ಸಮಾಧಾನ ಮಾಡಿದವಳು, ಸಮಯ ತಗೋ, ಬೇಡ ಅಂದವ್ರು ಯಾರು? ಆದರೆ ಒಳ್ಳೆ ಹುಡುಗಿ, ಇಂತಹ ಮೆದು ಹುಡುಗಿ ನಿಂಗೆ ಜೊತೆ ಆದರೆ, ಅದರಲ್ಲೂ ನಿನ್ನ ಪ್ರೀತಿಸೋ ಹುಡುಗಿ ಜೊತೆ ಆದರೆ ನಿನ್ನ ಲೈಫ್ ನಿಜಕ್ಕೂ ಚೆನ್ನಾಗಿರುತ್ತೆ ತೇಜು. ಅವಳ ಮಾತನ್ನ ಮಂತ್ರಮುಗ್ಧನ ಹಾಗೆ ಕೇಳ್ತಿದ್ದ ತೇಜು.
ಅಲ್ಲಿಗೆ ತಲೆ ತಗ್ಗಿಸಿಕೊಂಡು ಬಂದಳು ಭೂರಮಿ. ನಿಜ ಹೇಳು ಭೂರಮಿ, ನಿಂಗೆ ತೇಜು ಇಷ್ಟಾನೋ ಇಲ್ವೋ? ನೇರವಾಗಿ ಅವಳನ್ನೇ ಕೇಳಿದ್ಲು ಕಡಲು. ತಗ್ಗಿಸಿದ ತಲೆ ಮೇಲೆತ್ತಲಿಲ್ಲ. ನಿನ್ನೆ ಕೇಳಿದ್ದು. ಅವಳ ಭುಜದ ಮೇಲೆ ಮೃದುವಾಗಿ ಕೈ ಊರಿದಳು. ಕಡಲು ಮುಖ ನೋಡುತ್ತಿದ್ದಂತೆ ಫಳಕ್ಕನೆ ಕಂಬನಿ ಜಾರಿತು ಅವಳ ಕಣ್ಣಲ್ಲಿ. ನಾನಿದ್ದೀನಿ, ಧೈರ್ಯವಾಗಿ ಹೇಳು ಎನ್ನುವಂತಿತ್ತು ಆ ಆ ನೋಟ. ಇಷ್ಟು ದಿನ ಇಲ್ಲದ ಧೈರ್ಯ ಒಗ್ಗೂಡಿಸಿಕೊಂಡು ಹ್ಞೂ ಎಂದಳು. ತಗ್ಗಿಸಿದ ತಲೆ ಕ್ಷಣವೇ ಮೇಲೆತ್ತಿ ಅವಳನ್ನು ನೋಡಿದ್ದ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಅದರಲ್ಲಿನ ನೋವು ಅರ್ಥವಾಯ್ತಾ ತಿಳಿಯಲಿಲ್ಲ. ನಾನು ನಿನ್ನ ತಂದೆ ತಾಯಿಯ ಜೊತೆಗೆ ಮಾತಾಡ್ತೀನಿ, ನಮ್ಮ ತೇಜುಗೆ ಸ್ವಲ್ಪ ಟೈಮ್ ಬೇಕು, ಅದನ್ನು ಕೇಳ್ತೀನಿ ಹೇಳಿದವಳು ತೇಜು ಮಾತು ಕೇಳದೆ ಅವಳ ಕೈ ಹಿಡಿದು ಒಳ ನಡೆದ್ಲು. ನೋಡಿ ಸರ್, ನಾನು ಧರ್ಮರಾಜ್ ತಾತನ ಮೊಮ್ಮಗಳಾಗಿ ಆಗಲಿ ತಹಶೀಲ್ದಾರಾಗಿ ಆಗಲಿ ಇಲ್ಲಿ ಬಂದಿಲ್ಲ, ಹಾಗೆ ಶಾಸಕರ ಹೆಂಡತಿಯಾಗಿಯೂ ಬಂದಿಲ್ಲ. ನಾನು ರವಿತೇಜನ ಗೆಳತಿಯಾಗಿ ಬಂದದ್ದು. ನಮ್ಮ ರವಿತೇಜ ಪೊಲೀಸ್, ಹಾಗೆ ಹೆಂಡತಿಯಾದವಳನ್ನು ಜೋಪಾನವಾಗಿ ಕಾಪಾಡ್ತಾನೆ. ಅವನ ಬಗ್ಗೆ ನಾನು ಹೇಳೋದಕ್ಕಿಂತ ನಿಮ್ಮ ಮಗಳನ್ನೇ ಕೇಳಿ. ನೀವು ನೋಡಿದ ಸಂಬಂಧಕ್ಕಿಂತಲೂ ಒಳ್ಳೆ ಸಂಬಂಧ. ನಾನು ನೀವು ನೋಡಿದ ಗಂಡಿನವರ ಜೊತೆ ಮಾತಾಡ್ತೀನಿ, ಹಾಗೆ ನೀವು ಯೋಚಿಸಿ ನಿಮ್ಮ ಮಗಳು ಒಪ್ಪಿದ ಗಂಡಿಗೆ ಮದುವೆ ಮಾಡಿಕೊಡಿ. ಅವಳ ಓದು ಮುಗಿದ ಮೇಲೆಯೇ ಮದುವೆ. ಎಲ್ಲವೂ ಅವಳೇ ತೀರ್ಮಾನ ಮಾಡಿದಂತೆ ಹೇಳಿದವಳು, ನಿಮ್ಮ ಮಗಳು ಖಂಡಿತ ಸುಖವಾಗಿರ್ತಾಳೆ, ಒಪ್ಕೊಳ್ಳಿ. ಇದಕ್ಕಿಂತಲೂ ನಾನು ಹೇಳೋದೇನೂ ಇಲ್ಲ. ನಮ್ಮ ತಾತನ ಜೊತೆ ಬಂದು ಹೆಣ್ಣು ಕೇಳ್ತೀವಿ, ಅವಳ ಓದು ಮುಗಿಯಲಿ ಭರವಸೆಯ ಮಾತನಾಡಿದ್ಲು ಕಡಲು. ನಿಮ್ಮದು ದೊಡ್ಡ ಕುಟುಂಬ, ನಮ್ಮಂಥವರಿಗೆ ತೊದಲಿದರು ಆತ. ಈ ದೊಡ್ಡವರು ಸಣ್ಣವರು ಅನ್ನೋ ಭೇದ ಭಾವ ಬೇಡ, ನೀವು ಒಪ್ಕೊಳ್ಳಿ ಸಾಕು. ಅವಳ ಮಾತಿಗೆ ಸುಮ್ಮನೆ ತಲೆಯಾಡಿಸಿದ್ರು. ಧನ್ಯವಾದ, ನಿಮಗೆ ಅಷ್ಟು ಅನುಮಾನವಿದ್ರೆ ನಾಳೆ ಮನೆಗೆ ಬನ್ನಿ, ತಾತನ ಜೊತೆ ಮಾತಾಡೋಣ. ನಾವಿನ್ನು ಬರ್ತೀವಿ, ಓದಿನ ಕಡೆ ಗಮನ ಕೊಡು ಭೂರಮಿ, ನಿನ್ನೊಂದಿಗೆ ನಾನಿದ್ದೀನಿ ಹೇಳಿ ಹೊರಬಂದಳು. ಅಲ್ಲಿಂದ ಹೊರಟಾಗ ಇಬ್ಬರ ನಡುವಲ್ಲೂ ಮಾತಿಲ್ಲ. ಕಣ್ಕಣ್ಬಿಟ್ಟು ನೋಡ್ತಿದ್ದ ಅಕ್ಕ ತಂಗಿಯರ ಭಾವ ಅರ್ಥ ಮಾಡಿಕೊಳ್ಳದೆ ಮತ್ತೆ ತಾತನ ಬಳಿ ನಿಂತಳು ಇಶಿಕಾ. ತಾತ, ನೀವೇ ಹೇಳಿ, ನಾನು ಕನಕನನ್ನ ಪ್ರೀತಿ ಮಾಡಿದ್ದು ತಪ್ಪಾ? ಪ್ಲೀಸ್ ತಾತ, ನೀವಾದರೂ ಒಪ್ಸಿ ಕನಕನನ್ನ. ಅವಳ ಮುಗ್ಧ ಮಾತಿಗೆ ಅಕ್ಕರೆ ಉಕ್ಕಿತು ತಾತನಿಗೂ. ಅವಳ ತಲೆ ನೇವರಿಸಿ, ನಾನು ಹೇಗೆ ಒಪ್ಪಿಸ್ಲಿ ಮಗು? ಅವನನ್ನ ಒಮ್ಮೆ ದುಡುಕಿ ನಿರ್ಧಾರ ಮಾಡಿದ್ದೀನಿ, ಮತ್ತೆ ಅದೇ ತಪ್ಪು ನಿರ್ಧಾರ ನಾನು ಮಾಡಲಾರೆ. ಅವ ಒಪ್ಪಿದ್ರೆ ನಿಮ್ಮ ಮದುವೆ ಬಗ್ಗೆ ಎರಡು ಮಾತಿಲ್ಲ. ತಾತ ಕನಕನನ್ನೇ ನೋಡುತ್ತಾ ಮಾತನಾಡಿದ್ರು. ಅವ ದೂರದಲ್ಲಿ ಏನೋ ನೋಡುತ್ತಾ ಕುಳಿತಿದ್ದ. ಈ ಮಾತಿಗೂ ತನಗೂ ಸಂಬಂಧ ಇಲ್ಲವೆನ್ನುವಂತೆ. ಹಾಗೆ ಹೇಳಬೇಡಿ, ನೀವು ದೊಡ್ಡವರು, ಮಕ್ಕಳ ಮನಸ್ಸು ಅರ್ಥ ಮಾಡ್ಕೋತೀರಾ. ನನ್ನ ಮಗಳು ಇಷ್ಟೊಂದು ಬದಲಾವಣೆಗೆ ನಿಮ್ಮ ಮೊಮ್ಮಗ ಕನಕ ಕಾರಣ. ಅವಳಿಗೆ ಬಂದ ಜವಾಬ್ದಾರಿಗೆ ನನಗೇ ಆಶ್ಚರ್ಯ. ನನ್ನ ಮಗಳು ಮೊದಲನೇ ಬಾರಿ ಅವಳು ಕೇಳಿದ್ದು ನನ್ನ ಕೈನಿಂದ ಕೊಡಲು ಸಾಧ್ಯವಿಲ್ಲವಾದದ್ದು ಕನಕನಂತ ವಜ್ರ. ಕನಕ ನನ್ನ ಮಗಳಿಗೆ ಸರಿಯಾದ ಜೋಡಿ. ಅವ ಖಂಡಿತ ಇವಳನ್ನು ಅರ್ಥ ಮಾಡ್ಕೋತಾನೆ. ಬೇರೆ ಯಾರೇ ಆದರೂ ಆಸ್ತಿಗಾಗಿ ಒಪ್ಕೊಂಡು ಅವಳಿಗೆ ಪ್ರೀತಿ ಕೊಡುವಲ್ಲಿ ದ್ರೋಹ ಎಸಗಬಹುದು. ಆದರೆ ಕನಕ ಹಂಗಲ್ಲ ಅನ್ನೋ ನಂಬಿಕೆ ನನ್ನಲ್ಲಿದೆ.
ಮಾತನಾಡುತ್ತಲೇ ಹೋಗಿ ಕನಕನ ಕೈ ಹಿಡಿದು ಬಂದರು. ಕನಕ, ನಿಮ್ಮ ಮೇಲಿರುವ ನಂಬಿಕೆ ನನ್ನ ಮಗಳ ಮೇಲೂ ಇಲ್ಲ ಕನಕ. ತಾಯಿಲ್ಲದ ಮಗು ಅದು. ತಪ್ಪಾದರೂ ನೀವು ತಿದ್ದಿ ಅವಳನ್ನು ಸರಿದಾರಿಗೆ ತರ್ತೀರಾ ಅನ್ನೋ ನಂಬಿಕೆ ನನ್ನಲ್ಲಿದೆ. ದಯವಿಟ್ಟು ಒಪ್ಕೊಳ್ಳಿ ಎನ್ನುವಂತೆ ಕೈ ಮುಗಿದ್ರು. ಅಣ್ಣ, ನೀವು ಹೇಳಿದ ಕೆಲಸ ಆಯಿತು, ಆದರೆ ರೆಡ್ಡಿ ತೊದಲಿದ. ಏನಾದರೆ? ರೇಗಿ ಕೇಳಿದ ಕ ಅಗ್ನಿ. ನಿಮ್ಮ ತಂಗಿನೂ ಅಲ್ಲಿಗೆ ಬಂದಿದ್ದಾರೆ. ನಾನು ಫೋಟೋ ಕಳಿಸಿರ್ಲಿಲ್ಲ. ಅವ್ರ ಮಿಸ್ಟೇಕ್ ಆಗಿ ಅವ್ರ ಕೈಗೆ ಏಟ್ ಮಾಡಿದ್ದಾರೆ. ಚೂರೇ ಚೂರು ಗಾಯ ಆಗಿದೆ ಅಷ್ಟೇ ಅಣ್ಣ. ತಡೆ ತಡೆದು ಹೆದರುತ್ತಲೇ ವಿಷಯ ಅರುಹಿದ್ದ ರೆಡ್ಡಿ. ರೆಡ್ಡಿ! ಇವ ಕಿರುಚಿದ ಸದ್ದಿಗೆ ಗಹನವಾದ ಮಾತಿನ ಚರ್ಚೆಯಲ್ಲಿದ್ದವರು ಹೊರಬಂದಿದ್ರು ಎಲ್ಲ. ಅವರೆಲ್ಲ ಬರುವಷ್ಟರಲ್ಲಿ ತನ್ನ ಗಾಡಿ ಚಾಲು ಮಾಡ್ತಿದ್ದ ಅಗ್ನಿ. ಅಗ್ನಿ, ಎಲ್ಲಿಗೆ? ಯಾಕೆ ಅರ್ಚಿದ್ದು? ಕನಕನ ಆತಂಕದ ಮಾತಿಗೆ ಹತ್ತಿರ ಬಾ ಎಂದು ಸನ್ನೆ ಮಾಡಿದವ, ಧರಣಿಗೆ ಹುಷಾರಿಲ್ವಂತೆ, ಹೋಗಿ ಬರ್ತೀನಿ ಹೇಳಿದ ಅಗ್ನಿ ಮಾತಿಗೆ ತಾನೂ ಬರುವೆನೆಂದು ಕುಳಿತವನು ಮನೆಯವರಿಗೆ ಸ್ವಲ್ಪ ಕೆಲಸವೆಂದು ಕೂಗಿ ಹೇಳಿ ಹೊರಟ. ಅವನಿಗೆ ಅಲ್ಲಿಂದ ತಪ್ಪಿಸ್ಕೊಳ್ಬೇಕಿತ್ತು. ಹಾದಿ ಸಾಕ್ತಿತ್ತು. ಇಬ್ಬರ ಮನಸ್ಸೂ ಸಹ ದೂರ ದೂರ ಓಡ್ತಿತ್ತು. ಅಗ್ನಿ, ನಿಂಗೆ ಧರಣಿ ಅಂದರೆ ಯಾಕಷ್ಟಿಷ್ಟ? ನಾನು ಕಂಡಂತೆ ನೀನು ಅವಳು ಒಬ್ಬಳಿಗೆ ಮಾತ್ರ ತುಂಬ ಮೃದುವಾಗಿರ್ತೀಯ, ಮುಂದೆ ನೋಡುತ್ತಲೇ ಕೇಳಿದ್ದ ಕನಕ. ಎಷ್ಟೋ ಸಮಯದಲ್ಲಿ ಗಮನಿಸಿದ್ದ ಸಹ. ಮೊದಲು ನನ್ನ ಅಣ್ಣ ಅಂತ ಕರೆದದ್ದು ಧರಣಿ ಮಾತ್ರ ಕನಕ. ಒಂದು ಸಂಬಂಧದ ಹೆಸರಲ್ಲಿ ಅದೇನೋ ಗೊತ್ತಿಲ್ಲ, ನಂಗೆ ಮೊದಲು ಯಾರೂ ಈ ರೀತಿ ಕರೆದಿಲ್ಲ ಅನ್ನೋ ಕಾರಣಕ್ಕೋ ಏನೋ ಆ ಕ್ಷಣ ಎಂಥದ್ದೋ ಸಂತೋಷ ಆಗಿದ್ದು ಸತ್ಯ. ಅಂದಿನಿಂದ ಆಕೆ ನನಗೆ ಸ್ವಂತ ತಂಗಿನೇ ಆಗ್ಬಿಟ್ಲು. ನನ್ನ ಜೀವನದ ಯೋಚನೆಗಳನ್ನು ಬುಡಮೇಲು ಮಾಡಿದ್ದು ಇಬ್ಬರು ವ್ಯಕ್ತಿಗಳು ಕನಕ. ಅಪ್ಪನ ಮಗನಾಗಿ ಬೆಳೆದ ನಾನು ಅಮ್ಮನ ಭಾವನೆಗಳಿಗೆ ಒಮ್ಮೆಯೂ ಬೆಲೆ ಕೊಡಲಿಲ್ಲ. ಅಪ್ಪ ಹೇಳಿದ್ದೇ ನನಗೆ ಸರಿ. ಒಮ್ಮೆ ಅಮ್ಮ ನನ್ನ ತಪ್ಪು ಅಂತ ದಂಡಿಸಿದ್ದಕ್ಕೆ ಆಕೆನ ಮಾತಾಡ್ಸೋದನ್ನೇ ನಿಲ್ಲಿಸಿದ್ದೆ. ಯಾಕಂದರೆ ನಾನು ಮಾತ್ರ ಸರಿ ಅನ್ನೋ ನನ್ನ ಯೋಚನೆಗಳು. ಆದರೂ ಅಮ್ಮ ನಂಗಾಗಿ ಪರಿತ ಪರಿತಪಿಸುವಳು ಅನ್ನೋ ಅಂದಾಜಿದ್ರು ನಾನು ಅವಳನ್ನು ಕಾಳಜಿ ಮಾಡಲಿಲ್ಲ. ಆದರೆ ಅಮ್ಮ ನಂಗೆ ಹುಷಾರಿಲ್ಲ ಅಂದಾಗ ಅದೆಷ್ಟು ಸಂಕಟ ಪಡುವಳು. ಅದು ಅರ್ಥ ಆಗೋಕೆ ಅವಳೇ ಬರಬೇಕಿತ್ತು ನೋಡು. ಉರಿಯುವ ಉರಿವ ಅಗ್ನಿ ಶಮನಗಳಿಸೋ ಜಲವಾಗಿ ಬಂದ್ಲು. ನನ್ನ ಬದುಕಿನ ಏರುಪೇರಾಗಿ, ಮತ್ತೊಬ್ಬರು ತಂಗಿಯಾಗಿ ನನ್ನ ಬದುಕಲ್ಲಿ ಸಂಬಂಧಗಳ ಬಂಧ ರೂಪಿಸೋಕೆ. ಅಮ್ಮನ ಪ್ರತಿ ಮಾತು ಆ ಕ್ಷಣ ಅರ್ಥವಾದರೂ ಎಲ್ಲೋ ನನ್ನ ಅಹಂ ಅದನ್ನು ಒಪ್ಪಿಕೊಳ್ತಾ ಇರಲಿಲ್ಲ. ಇಷ್ಟು ಹಾದಿ ನೋಡುತ್ತಾ ದೀರ್ಘವಾಗಿ ಹೇಳಿ ಸುಮ್ಮನಾದ. ಅವನ ಮಾತಿಗೆ ಮರು ಮಾತನಾಡಲು ಬಯಸಲಿಲ್ಲ ಕನಕ. ಅವನ ಮನದಲ್ಲಿನ ಹೊಯ್ದಾಟದ ಕಡೆಗೆ ಗಮನ ಹರಿಯಿತು.
ಧರಣಿ, ಹೇಗಿದೀಯಮ್ಮ? ಕನಕ ಅಗ್ನಿ ಒಟ್ಟಿಗೆ ಕೇಳಿದ್ರು. ಅಣ್ಣ, ನಂಗೇನಾಗಿಲ್ಲ, ಆದರೆ ಭಾನು ಸರ್ಗೆ ಆ ರೌಡಿಗಳು ತುಂಬ ಹೊಡೆದ್ಬಿಟ್ಟಿದ್ದಾರೆ. ನೀನು ತೇಜಣ್ಣ ಸೇರಿ ಆ ರೌಡಿಗಳಿಗೆ ಸರಿಯಾದ ಶಿಕ್ಷೆ ಕೊಡಿಸಿ ಅಣ್ಣ. ಅಳುತ್ತಲೇ ಆ ರೌಡಿಗಳ ಮೇಲಿನ ಕೋಪ ಹೊರಹಾಕಿದ್ಲು ಧರಣಿ. ನೀನು ಚಿಂತೆ ಮಾಡಬೇಡ, ಆ ರೌಡಿಗಳ ವಿಷಯ ನೋಡ್ಕೋತಾನೆ ತೇಜು ಅಲ್ವಾ ಅಗ್ನಿ? ಕನಕನ ಮಾತಿಗೆ ಹ್ಞೂ ಹ್ಞೂ ಎಂದು ಉಸಿರು ಬರಲಾರದೆ ಆಚೆ ಬಂತು ಅಗ್ನಿದು. ಅಣ್ಣ, ಇದಕ್ಕೆಲ್ಲ ಕಾರಣ ನಾನೇ ಅಣ್ಣ, ನನ್ನಿಂದಾನೇ ಅಂತೆ ಅವ್ರು ಭಾನು ಸರ್ನ ಹೊಡೆದದ್ದು. ನಾನು ಅವ್ರ ಜೊತೆ ಇರಬಾರ್ದು, ಮಾತಾಡಬಾರ್ದು ಅಂತ ವಾರ್ನ್ ಮಾಡಿದ್ರಂತೆ ಅಲ್ಲಿ ನೋಡಿದವರು ಹೇಳಿದ್ದು. ನನಗೆ ಭಾನು ಸರ್ ಅಂದರೆ ಇಷ್ಟ ಅಣ್ಣ, ಮದುವೆ ಆದರೆ ಅವರನ್ನೇ ಆಗೋದು. ಹೇಗಾದರೂ ಮಾಡಿ ನೀನೇ ಮನೇಲಿ ವಿಷಯ ತಿಳಿಸು, ನೀನೇ ನೋಡಿದ ಸಂಬಂಧ ಅಂತ. ತಾತನಿಗೆ ಪ್ರೀತಿ ಅಂದರೆ ಬೇಡ ಅಂತಾರೆ, ಪ್ಲೀಸ್ ಅಣ್ಣ, ಇವಾಗ ನೀನೇ ನಂಗೆ ಹೆಲ್ಪ್ ಮಾಡಬೇಕು. ಡಾಕ್ಟರ್ ಜೊತೆ ಕನಕ ಮಾತನಾಡಲು ಹೋದಾಗ ಅಗ್ನಿ ಬಳಿ ತನ್ನ ಮನದಿಂಗಿತ ಹೇಳ್ಕೊಂಡ್ಲು ಧರಣಿ. ಧರಣಿ ಎಂದು ಗಟ್ಟಿಯಾಗಿ ಕೂಗಿದ. ಮೊದಲನೇ ಬಾರಿ ಏನೋ ಅವನ ಕೋಪದ ಕೂಗು ಕೇಳಿದ್ದು. ಬೆದರಿದ ಹರಿಣಿಯಂತಾದ ಅವಳ ಮುಖ ಕಂಡವ ತನ್ನ ಕೋಪ ನುಂಗಿಕೊಂಡು, ಆ ನರ್ಪೇತ್ಲ ನನ್ನ ಎನ್ನಲು ಹೋದವ ಅವನು ಹೇಗೆ ಏನು ಅಂತ ವಿಚಾರಿಸಿ ನೋಡೋಣ ಸಮಾಧಾನವಾಗಿ ಹೇಳಲು ಎಷ್ಟು ಕಷ್ಟಪಟ್ಟನೆಂದು ಅವನಿಗೇ ಗೊತ್ತು. ಇಲ್ಲ ಅಣ್ಣ, ನಾನು ಮದುವೆ ಅಂತಾದರೆ ಅವನನ್ನೇ ಆಗೋದು, ಹಠ ಹಿಡಿದಂತೆ ಕುಳಿತುಬಿಟ್ಲು ಧರಣಿ. ಭಾನುವನ್ನ ಭೇಟಿಯಾಗಿ ಬಂದ ಕನಕ, ಪಾಪ ಅಗ್ನಿ, ಆ ರೌಡಿಗಳು ಮನುಷ್ಯತ್ವವನ್ನೇ ಮರೆತು ಅವನಿಗೆ ಹೊಡೆದಿದ್ದಾರೆ ಬೇಸರದಲ್ಲಿ ಹೇಳಿದ. ಅಗ್ನಿಗಿವಾಗ ತನ್ನ ಹುಡುಗರ ಮೇಲೆ ಎಲ್ಲಿಲ್ಲದ ಕೋಪ ಬಂತು. ಹೊಡೆಯೋದು ಹೊಡೆದ್ರು, ಸರಿನಾ ಸರಿಯಾಗಾದರೂ ಹೊಡೆದಿದ್ರೆ ಕಾಲಿಲ್ಲ ಅಂತನಾದರೂ ರಿಜೆಕ್ಟ್ ಮಾಡ್ಬೋದಿತ್ತು. ಹಾಗೆಂದುಕೊಂಡವ ಕ್ಷಣದಲ್ಲಿ ಬೇಡ ಬೇಡ ಅಂತೂ ಒಳ ಮನಸ್ಸು. ತಾತ ಆಶೀರ್ವಾದ ಮಾಡಿ ಇಬ್ಬರು ತಾತನ ಕಾಲಿಗೆರಗಿದ್ರು. ನೂರ್ಕಾಲ ಸುಖವಾಗಿ ಬಾಳು ಕಂದ, ಮನಸಾರೆ ಆಶೀರ್ವಾದ ಮಾಡಿದ್ರು ತಾತ. ಮುಂದುವರೆಯುವುದು. ಎಲ್ರಿಗೂ ಧನ್ಯವಾದ. ಅಲ್ಲ, ಈ ಅಗ್ನಿಗೆ ಭಾನು ಮೇಲೆ ಯಾಕಿಷ್ಟು ದ್ವೇಷ ಅಂತ ಪಾಪ ಅದು ಅಲ್ವಾ? ಏನಂತ ನೀವು ಸ್ವಲ್ಪ ವಿಚಾರಿಸ್ಕೊಳ್ಳಿ ಕಮೆಂಟಲ್ಲಿ. ಎಲ್ರಿಗೂ thank you, ಧನ್ಯವಾದ.